ದೊಡ್ಡಣ್ಣ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದಂಥ ಡಿ. ನಾರಾಯಣಪ್ಪ ಅವರು, ಅಂದರೆ ನಮ್ಮ ತಂದೆಯವರು, ಈ ಭಾಗದಲ್ಲಿ 1981ನೇ ಇಸ್ವಿನಲ್ಲಿ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದು. ಇದುವರೆಗೂ 44 ವರ್ಷಗಳ ಕಾಲ ಈ ಸಂಸ್ಥೆಯನ್ನು ನಡೆಸಿದ್ದಾರೆ. ಅವ್ರಿಗೆ ಇವತ್ತು 75ನೇ ವರ್ಷ ಪೂರೈಸ್ತಾ ಇದ್ದಾರೆ. ಅವರು ತುಂಬ ಸರಳ ಜೀವಿಗಳು, ಆಧ್ಯಾತ್ಮಿಕ ಚಿಂತನೆ ಉಳ್ಳಂಥವ್ರು, ನಂತರ ಅಹಿಂಸಾವಾದಿಗಳು. ಇವರು ಇಲ್ಲಿ ಈ ಭಾಗದಲ್ಲಿ ಕನ್ನಡ ಮಾಧ್ಯಮ ನಡೆಸಬೇಕು, ಶಾಲೆಗಳೇ ಇಲ್ಲ ಅಂತಕ್ಕಂಥ ಕಾಲದಲ್ಲಿ ಒಕ್ಕಲಿಗ ಸಂಘ ಬಿಟ್ಟರೆ ಈ ಭಾಗದಲ್ಲಿ ದೊಡ್ಡಣ್ಣ ವಿದ್ಯಾಸಂಸ್ಥೆನೇ ನೆಕ್ಸ್ಟು ಖಾಸಗಿ ಶಾಲೆ ಸ್ಟಾರ್ಟ್ ಆಗಿದ್ದು. ಈ ಭಾಗದಲ್ಲಿ ಎಲ್ಲಿ ಶಾಲೆನೇ ಇರಲಿಲ್ಲ. ಹಳ್ಳಿ ಹಳ್ಳಿಗೂ ಹೋಗಿ ಎಲ್ಲ ವಿದ್ಯಾರ್ಥಿಗಳನ್ನ ಕರ್ತಂದು ಈ ಭಾಗದಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಬಡ ಮಕ್ಕಳಿಗೆ ಮತ್ತು ಮಧ್ಯಮ ವರ್ಗದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಆವತ್ತಿನಿಂದ ಇವತ್ತುವರೆಗೂ ಸಹ ಸತತವಾಗಿ ಅವರು ಸೇವೆ ಸಲ್ಲಿಸ್ತಾ ಬಂದರು. ಅದಕ್ಕೋಸ್ಕರ ಇವತ್ತು 75ನೇ ವಸಂತ ಈ 23ನೇ ತಾರೀಕು ಇವತ್ತು ಪೂರೈಸ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಿಕ್ಷಕರು ಎಲ್ಲ ಸೇರಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಅವರಿಗೆ ಸನ್ಮಾನ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಹಳೆ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು.
ಇವತ್ತು ನಮ್ಮ ಗುರುಗಳು ದೊಡ್ಡಣ್ಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ನಾರಾಯಣಪ್ಪ ಸರ್ ಅವರ 75ನೇ ವರ್ಷದ ಹುಟ್ಟುಹಬ್ಬ. ಇವತ್ತು ನಮಗೆಲ್ಲ ಒಂದು ಹಬ್ಬದ ವಾತಾವರಣ. ಏನು ಅಂದರೆ, ಹಳೆ ವಿದ್ಯಾರ್ಥಿಗಳೆಲ್ಲ ಒಂದು ಕಡೆ ಸೇರಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೇಳಿದ್ವಿ. ನಾವಾಗಲೇ 32 ವರ್ಷ ಆಗಿತ್ತು ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಒಂದು ಕಡೆ ಸೇರಿ. SSLCಯಿಂದ ಹೋಗಿ 32 ವರ್ಷ ಆಯಿತು. ಅಲ್ಲಿಂದ ಯಾರೂ ಕೂಡ ಒಂದು ಕಡೆ ಸೇರಿರಲಿಲ್ಲ. ಇವತ್ತು ನಮ್ಮೆಲ್ಲರ ಪ್ರಯತ್ನದಿಂದ ಇವತ್ತೆಲ್ಲ ಒಂದು ಕಡೆ ಸೇರಿದ್ದೀವಿ. ಎಲ್ಲರ ಮುಖ ಪರಿಚಯ, ಅವ್ರು ಹೆಂಗೆ ಇವ್ರು ಹೆಂಗೆ ಎಲ್ಲ ಮಾತಾಡ್ಕೊಂಡು ಭಾಳ ಖುಷಿಯಾಗಿದೆ. ಇಲ್ಲಿ ಓದುವಂಥ ವಿದ್ಯಾರ್ಥಿಗಳು IAS ಅಧಿಕಾರಿ ಆಗಿದ್ದಾರೆ. ಇನ್ನೂ ಹತ್ತಾರು ವಿದ್ಯಾಸಂಸ್ಥೆಗಳು ಮಾಡಿದ್ದಾರೆ. ನಾನು ಕೂಡ ಈ ಸಂಸ್ಥೆಯಲ್ಲಿ ಓದಿ ಒಬ್ಬ ಕಾರ್ಪೊರೇಟರ್ ಆಗಿದ್ದೀನಿ. ಹಾಗೆ ಒಂದು ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀನಿ. ಅದೇ ಥರ ಬೇರೆಯವರು ಕೂಡ ಒಳ್ಳೊಳ್ಳೆ ಸಾಧನೆ ಮಾಡಿದ್ದಾರೆ. ನಮ್ಮ ನಾರಾಯಣಪ್ಪ ಸರ್ ವಿದ್ಯೆ ಜೊತೆಲಿ ನಮಗೆ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ. ಈ ಸಂಸ್ಕಾರ ಹೇಳ್ಕೊಡೋದ್ರಿಂದ ನಾವೇನು ಅಂದರೆ ಜೀವನದಲ್ಲಿ ಏನು ಮಾಡಬೇಕು, ಜೀವನದಲ್ಲಿ ಏನು ಪಾಸ್ ಅಂತ ಕಲ್ತಿದ್ವಿ. ಇವತ್ತು ಅವರ 75ನೇ ಹುಟ್ಟುಹಬ್ಬ. ಅವರು ಎಲ್ಲರೂ 100 ವರ್ಷ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ನಾವೆಲ್ಲ ಡಿಫ್ರೆಂಟಾಗಿ ಹೇಳ್ತೀವಿ, ಅವರು 111 ವರ್ಷಗಳ ಕಾಲ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳಿ. ಆ ಹುಟ್ಟುಹಬ್ಬಕ್ಕೆ ನಾವೆಲ್ಲ ಮತ್ತೆ ಸಾಕ್ಷಿಪುತ್ರ ಆಗಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಭಗವಂತ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ. ಇವತ್ತು ಸೇರಿರೋ ಎಲ್ಲ ಬ್ಯಾಚ್ ಹಳೆ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಮತ್ತು ನಾರಾಯಣಪ್ಪ ಅವ್ರಿಗೆ ಶುಭಾಶಯ.
ದೊಡ್ಡಣ್ಣ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ನಮ್ಮೆಲ್ಲರ ಮಾರ್ಗದರ್ಶಿಗಳು, ಹಿರಿಯರು ಆದಂಥ ನಾರಾಯಣಪ್ಪನವರಿಗೆ ಇವತ್ತು 75ನೇ ವರ್ಷದ ಒಂದು ವಜ್ರ ಸಂಭ್ರಮೋತ್ಸವನ ಇವತ್ತು ನಮ್ಮೆಲ್ಲ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಎಲ್ಲ ಬ್ಯಾಚ್ SLC ಬ್ಯಾಚ್ನ ಎಲ್ಲ ಹಳೆಯ ವಿದ್ಯಾರ್ಥಿಗಳು ವಿಶೇಷವಾಗಿ 92ರಿಂದ ಈ ಒಂದು ಏನು SLC batch ಬಂತು, ಅವತ್ತಿಂದ ಇವತ್ತವರೆಗೂ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಇವತ್ತೊಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಅವರ ಆಯಸ್ಸು, ಆರೋಗ್ಯ ಮತ್ತು ಇನ್ನು ಈ ದೊಡ್ಡಣ್ಣ ವಿದ್ಯಾಸಂಸ್ಥೆಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಅವರ ಸುಪುತ್ರ ಮೋಹನ್ ಕುಮಾರ್ ಅವ್ರಿಗೂ ಈ ಒಂದು ಮುಖೇನ ನಾನು ಹೇಳೋದೇನೆಂದರೆ, ಈ ಒಂದು ಸಂಸ್ಥೆ ಏನು ಅವ್ರ ತಂದೆಯವರು ಏನು ಆಸೆ ಇಟ್ಕೊಂಡು ಬೆಳೆಸಿದ್ರು, ಅದೇ ಥರ ಮುಂದಿನ ದಿನಗಳಲ್ಲೂ ಒಂದು ಒಳ್ಳೆಯ ಯಶಸ್ವಿ ಸಂಸ್ಥೆ ಆಗಲಿ, ಅವ್ರಿಗೂ ತುಂಬ ತಾಯಿ ಚಾಮುಂಡೇಶ್ವರಿ ಒಳ್ಳೆಯ ಯಶಸ್ವಿನ ಕೊಡಲಿ, ಯಶಸ್ಸನ್ನು ಕೊಡಲಿ ಅಂತ ಹೇಳ್ತಾ, ಈ ಒಂದು ವೇದಿಕೆಯಲ್ಲಿ ವಿಶೇಷವಾಗಿ ಹೇಳಬೇಕು ಅಂದರೆ, ನನ್ನೆಲ್ಲ ಸಣ್ಣ ವಯಸ್ಸಿನಲ್ಲಿಂದ ಬೆಳೆದಂಥ ಎಲ್ಲ ಸಹಪಾಠಿಗಳು ಇವತ್ತು ವಿಶೇಷವಾಗಿ ಸೇರಿ ಅವ್ರನ್ನೆಲ್ಲ ನೋಡುವಂಥ ಭಾಗ್ಯ ಸಿಕ್ಕಿದೆ. ಹಾಗೆ ನನಗೆ ವಿದ್ಯೆಯನ್ನು ಕಲಿಸ್ಕೊಟ್ಟಂಥ ಹಲವಾರು ಜನ ಗುರುಗಳು ಸಹ ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ನೋಡುವಂಥ ಭಾಗ್ಯ ಸಿಕ್ತು. ಇವತ್ತೆಲ್ಲರೂ 25 ವರ್ಷದ ಹಿಂದೆಗಡೆ ಸೇರಿದಂಥ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಇಲ್ಲಿದ್ದಾರೆ. ಎಲ್ರಿಗೂ ನೋಡಿ ಭಾಳ ಖುಷಿ ಆಯಿತು. ಅವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ಸ್ಥಾನದಲ್ಲಿದ್ದಾರೆ. ಇವತ್ತು ಒಬ್ಬರು ಕಾರ್ಪೊರೇಟರ್ ಆಗಿದ್ದಾರೆ, ಒಬ್ಬರು ಇವತ್ತು ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿದ್ದಾರೆ, ಹಲವಾರು ರಾಜಕೀಯದಲ್ಲಿ ಇರ್ಬೋದು, ಇನ್ನೊಂದು ಎಲ್ಲ ವಿದ್ಯಾರ ಇದರಲ್ಲಿರ್ಬೋದು, ಇಂಜಿನಿಯರ್ಗಳಿರ್ಬೋದು, KAS ಇರ್ಬೋದು, ಎಲ್ಲ ವಿವಿಧ ಹಂತಗಳಲ್ಲಿ ಇವತ್ತು ಸಮಾಜದಲ್ಲಿ ಅವರದೇ ಆದಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ವಿಶೇಷವಾಗಿ ಈ ಮುಖಾಂತರ ನಾನು ಅವ್ರಿಗೂ ಸಹ ಒಳ್ಳೆಯದಾಗಲಿ, ಈ ಒಂದು ಅವರ ಎಲ್ಲ ನನ್ನ ಸನ್ಮಿತ್ರರು ಎಲ್ರಿಗೂ ಈ ಮುಖಾಂತರ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.